ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಭಾಪತಿ, ರಾಜ್ಯಸಭೆಯ ಸಭಾಪತಿ JagdeepDhankar ಅವರ ಪದಚ್ಯುತಿಗೆ ವಿಪಕ್ಷಗಳು ನೋಟಿಸನ್ನು ನೀಡಿದ್ದಾವೆ. ನೋಡಿ, ಎಲ್ಲಿಗೆ ಬಂದ್ಬಿಡ್ತು ನಮ್ಮ ಸಂವಿಧಾನದ ವ್ಯವಸ್ಥೆ ಮತ್ತು ನಮ್ಮ ಸಂಸತ್ತಿನ ಕಲಾಪಗಳ ದುಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ಯಾರಿಗೆ ಬೆನ್ನು ಕೊಟ್ಟು ನಿಲ್ಲಲಾಗ್ತಾ ಇರಲಿಲ್ವೋ, ಪ್ರಧಾನಮಂತ್ರಿ ಕೂಡ ಆ ಚೇರನ್ನು ಉದ್ದೇಶಿಸಿ ಮಾತನಾಡುವಂಥ ವ್ಯವಸ್ಥೆ ಇತ್ತು. ಅತ್ಯಂತ ಗೌರವಯುತವಾಗಿ ನೋಡಿಕೊಳ್ಳುವಂಥ ಸ್ಥಾನ ಆಗಿತ್ತು. ಅವರ ಪದಚ್ಯುತಿಗೆ ಇವತ್ತಿನ ದಿವಸ ಈ ದೇಶದ ಅರಾಜಕತೆ ಸೃಷ್ಟಿ ಮಾಡುವಂಥ ವಿಪಕ್ಷಗಳು ನೋಟಿಸನ್ನು ನೀಡಿದ್ದಾವೆ, JagdeepDhankarನ ಕೆಳಗಿಳಿಸ್ರಿ. ಹಾಗಾದರೆ JagdeepDhankar ಮಾಡಿರುವಂಥ ತಪ್ಪೇನು? JagdeepDhankar ಅವರು ಶೂನ್ಯ ಸಮಯದಲ್ಲಿ ಪ್ರಶ್ನೆ ಕೇಳಿ, ಪ್ರಶ್ನೋತ್ತರ ಕಾಲದಲ್ಲಿ ಯಾರ ಪ್ರಶ್ನೆ ನನ್ನ ಲಿಸ್ಟಿನಲ್ಲಿ ಬಂದಿದೆ ಅವರಿಗೆ ಮಾತ್ರ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ, ಮಧ್ಯೆ ಮಧ್ಯೆ ಎದ್ದು ನಿಂತು ಯಾರು ಬೇಕಾದರೂ ಬಂದು ಮಾತಾಡ್ತೀನಿ ಅಂದ್ರೆ ನಾನು ಅವಕಾಶ ಕೊಡೋದಿಲ್ಲ ಅಂತ. ಒಂದು ವಿಷಯ ಗೊತ್ತಿರಲಿ, JagdeepDhankar supreme ಕೋರ್ಟ್ನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗಿದ್ದಂಥ ಮನುಷ್ಯ. ಒಂದು ವಿಷಯ ಗೊತ್ತಿರಲಿ, JagdeepDhankar ಪಶ್ಚಿಮ ಬಂಗಾಲದಲ್ಲಿ ರಾಜ್ಯಪಾಲನಾಗಿದ್ದಂಥ ಮನುಷ್ಯ. ಅಲ್ಲಿ ದೊಂಬಿ ನಡೆಯುವ ಸಂದರ್ಭದಲ್ಲಿ, ದಂಗೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಹೋಗಿ ಅಲ್ಲಿರುವಂಥ ಹಿಂದೂಗಳ ರಕ್ಷಣೆಯ ಬಗ್ಗೆ ನೋಡ್ಕೊಂಡು ಬಂದಂಥ ವ್ಯಕ್ತಿ. ಚುನಾವಣೋತ್ತರ ಗಲಭೆಗಳಾದ ಸಂದರ್ಭದಲ್ಲಿ ಅಂಥ ವ್ಯಕ್ತಿಯ ಶಿಷ್ಟಾಚಾರ ಪಾಲಿಸ್ತಾ ಇರುವುದಕ್ಕೆ ಅದನ್ನು ಉಲ್ಲಂಘಿಸುವಂಥ ಜನ ಅವರನ್ನೇ ಕೆಳಗಿಳಿಸಬೇಕು ಅಂತ ಇವತ್ತಿನ ದಿವಸ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಪ್ರತಿ ದಿವಸ ಒಂದಿಲ್ಲೊಂದು ವಿಷಯವನ್ನು ತೆಗೆದು ಅದರ ಮೇಲೆ ರಾದ್ಧಾಂತ ಮಾಡುವಂಥ ಒಂದು ಪ್ರತೀತಿ ಈ ಬಾರಿ 23ನೇ ತಾರೀಕು ಶುರುವಾಯಿತು ರಾಜ್ಯಸಭಾ, 22ಕ್ಕೆ ಲೋಕಸಭೆ ಶುರುವಾಯಿತು, 23ನೇ ತಾರೀಕು ರಾಜ್ಯಸಭೆ ಶುರುವಾಯಿತು. ಶುರುವಾದ ದಿವಸದಿಂದ ಹೇಗಾದರೂ ಮಾಡಿ ಕಲಾಪ ನಡೆಯಲಾರದ ಹಾಗೆ ನೋಡ್ಕೊಳ್ಳುವಂಥ ಪ್ರಕ್ರಿಯೆಯನ್ನು ಮುಂಚೆ ಪ್ಲಾನ್ ಮಾಡಲಾಗಿತ್ತು. ವಿಪಕ್ಷಗಳು ಅದನ್ನೇ ಮಾಡ್ತಾ ಹೋದವು. MallikarjunKharge ಅಂತ ಮುತ್ಸದಿ ಅಂತ ಹೇಳ್ಕೊಳ್ಳುವಂಥ ವ್ಯಕ್ತಿ ಮಲ್ಲಿಕಾರ್ಜುನ ಮುತ್ಯ NCERT ಪುಸ್ತಕದಲ್ಲಿ ಸಂವಿಧಾನದ ಪ್ರಿಯಾಂಬಲ್ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಸಾಕ್ಷ್ಯಾಧಾರ ಕೊಡಿ ಅಂದರೆ ಇವ್ರ ಹತ್ರ ಯಾವುದಿಲ್ಲ. ನಾನು ಕೇಳಿದ್ದೇನೆ, ಎಲ್ಲರೂ ಹೇಳ್ತಾ ಇದ್ದಾರೆ 6ನೇ ಕ್ಲಾಸದ್ರಲ್ಲಿ ಇಲ್ವಂತೆ, 8ನೇ ಕ್ಲಾಸಲ್ಲಿ ಇಲ್ವಂತೆ, ನೀವು ಸಂವಿಧಾನದ ಪ್ರಿಯಾಂಬಲನ್ನು ಬಿಟ್ಟು ಫಸ್ಟ್ ಪಠ್ಯಪುಸ್ತಕ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಕೇಳ್ತಾರೆ. ನೀವು ಪ್ರಶ್ನೆ ಕೇಳುವಾಗ ನಿಮ್ಮ ಹತ್ರ ಸಾಕ್ಷ್ಯಾಧಾರಗಳಿರಬೇಕು, ಅದಕ್ಕೆ ದಾಖಲೆಗಳಿರಬೇಕು. ದಾಖಲೆಗಳಿಲ್ಲದೆ ನಡೀತಾ ಇರುವಂಥ ಕಲಾಪದ ಘನತೆ ಮತ್ತು ಅದರ ಸೀರಿಯಸ್ನೆಸ್ ಎರಡಕ್ಕೂ ತೊಂದರೆ ಆಗತ್ತೆ, ಚ್ಯುತಿ ಆಗತ್ತೆ, ಲೋಪ ಆಗತ್ತೆ ಅನ್ನುವಂಥ ಕಲ್ಪನೆಯೇ ಇರಲಾರ್ದೆ ಇವರು ಈ ರೀತಿಯಾಗಿ ಪ್ರಿಯಾಂಬಲನ್ನು ಬಿಟ್ಬಿಡಲಾಗಿದೆ ಅಂತ ಹೇಳ್ತಾರೆ. ತಕ್ಷಣ ಭಾರತೀಯ ಜನತಾ ಪಾರ್ಟಿಯಿಂದ ಎದ್ದು ನಿಂತ ವ್ಯಕ್ತಿ ಹೇಳ್ತಾರೆ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಇವರು, ಎಲ್ಲ NCERT ಪುಸ್ತಕದಲ್ಲಿಯೂ ಕೂಡ ಪ್ರಿಯಾಂಬಲ್ ಯಾವ ಪಠ್ಯದಲ್ಲಿ ಇರಬೇಕು ಅದು ಎಲ್ಲ ಕಡೆ ಇದೆ, ಅವ್ರು ಹೇಳ್ತಾ ಇರೋದನ್ನು ನಾವು ಒಪ್ಪಲ್ಲ ಅಂತ ಹೇಳ್ತಾರೆ. ಅಂದರೆ ಇವರ ಉದ್ದೇಶ ಏನಾದರೂ ಮಾಡಿ ಡಿರೇಲ್ ಮಾಡಬೇಕು ಅನ್ನುವಂಥದ್ದು. ನಿನ್ನೆ ನಡೆದಂಥ ವಿದ್ಯಮಾನ JayaBachchan ಅಂತ ನೋಡಿ, JayaBachchan ಇನ್ನೂ ವಿಷಯವನ್ನೇ ಶುರು ಮಾಡಿಲ್ಲ.
ಜಯ ಅಮಿತಾಬ್ ಬಚ್ಚನ್ ಅಂತ ಕರೆದ್ರು JagdeepDhankar ಅವರು. ಅದೇ ದೊಡ್ಡ ತಪ್ಪಾಗೋಯ್ತು. I am an artist, ಮೈ ಕಲಾಕಾರ ಹೂಂ, ಮುಜೆ ಬಿಹೇವಿಯರ್ ಕಾ ಪತಾ ಚಲ್ತಾ ಹೈ, ಮುಜೆ ಟೋನ್ ಪತಾ ಲಗ್ತಾ ಹೈ, ಆಪ್ಕಾ ಟೋನ್ ಠೀಕ್ ನಹೀ ಹೈ, ನಿಮ್ಮ ಧ್ವನಿಯೇ ಸರಿಯಿಲ್ಲ ಅಂತ, ನೀವು ಮಾತನಾಡುವ ರೀತಿ ಸರಿಯಿಲ್ಲ ಅಂತ ನೇರವಾಗಿ ಕೈ ಮಾಡಿ ಮಾಡಿ ಈ ರೀತಿ ಕೈ ಮಾಡ್ತಾರೆ. ಮಾಡಿ JayaBachchan ಎದ್ದಿಂತ ಮಾತಾಡ್ತಾರೆ. ತಕ್ಷಣ ಕೂಡಿಸ್ತಾರೆ JagdeepDhankar. ಆಡಳಿತ ಪಕ್ಷದವ್ರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಯಾರು ಗಲಾಟೆ ಮಾಡಬೇಡಿ, ಇದನ್ನು ನನಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಗೊತ್ತು ಅಂತ ಹೇಳ್ತಾರೆ. ಸರಿಯಾಗಿ ಹೇಳ್ತಾರೆ. ಔಟ್ ಆಫ್ the way ನೀವು ಎಲ್ಲ ಮಾಡುವಂಥ ಕೋಲಾಹಲವನ್ನು ನಾನು ಸಹಿಸ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. JayaBachchan ಇದು ಮೊದಲೇ ಸಲ ಈ ರೀತಿ ಮಾಡೋದಲ್ಲ. ಸಂಸತ್ತಿನ ಒಳಗೂ ಸಂಸತ್ತಿನ ಹೊರಗೂ ಇವರ ನಿಲುವು, ಇವರ ನಡೆ ಎಲ್ಲವೂ ಇದೇ ರೀತಿ ಇರುವಂಥದ್ದು. ಒಂದು ಪತ್ರಿಕಾಗೋಷ್ಠಿ ಹೋಗ್ತಾರೆ, ಪ್ರಶ್ನೆ ಕೇಳಿದ್ರೆ ಇವ್ರಿಗೆ ಸಿಟ್ಟು ಬರುತ್ತೆ. ಒಂದು ಸೆಲೆಬ್ರಿಟಿ ಪಾರ್ಟಿ ಹೋಗ್ತಾರೆ, ಅಲ್ಲಿ ಯಾರೋ ಫೋಟೋ ಕ್ಲಿಕ್ ಮಾಡ್ತಾರೆ ಅಲ್ಲಿರುವಂಥ ಮೀಡಿಯಾದವರು, ಅವನ ಮೇಲೆ ಯಾರಿಗೆ ಬೀಳ್ತಾರೆ. ಇನ್ಯಾರೋ ಪಾಪ ಈಕೆ ರ್ಯಾಲಿ ಹೋಗುವಂಥ ಸಂದರ್ಭದ ದೂರದಲ್ಲಿ ನಿಂತು ಸೆಲ್ಫಿ ತಕ್ಕೋತಾನೆ, ಆತನನ್ನು ತಳ್ಳುತ್ತಾರೆ. ಇವ್ರಿಗೆ ತನ್ನ ಗಂಡ ಅಮಿತಾಬ್ ಬಚ್ಚನ್ ಅವರ ಹೆಸರು ಬಳಸುವುದೇ ದೊಡ್ಡ ತಪ್ಪು ಅಂತ ಇವ್ರ ಮನಸ್ಸಲ್ಲಿ. ಇವ್ರು ಅಫಿಡವಿಟ್ ಕೊಟ್ಟು ಹೆಸರನ್ನೇ ಬದಲಿ ಮಾಡ್ಕೊಂಡ್ಬಿಡ್ಬೋದು. ಜಯ ಅಮಿತಾಬ್ ಬಚ್ಚನ್ ಇದ್ದನ್ನು JayaBachchan ಮಾಡ್ಕೊಂಬಿಟ್ರೆ ಆಗೋಯ್ತು. ಇಲ್ಲಿ ರಿಜಿಸ್ಟ್ರಲ್ಲಿ ಏನಿದೆ ಆ ಹೆಸರನ್ನು ಸಭಾಪತಿಯು ಕೂಗ್ತಾರೆ, ಉಪಸಭಾಪತಿಯು ಕೂಗ್ತಾರೆ, ಯಾರಿದ್ದಾರೆ ಅವ್ರು ಕೂಗ್ತಾರೆ. ಇವ್ರನ್ನ ಯಾಕೆ ರಾಜ್ಯಸಭೆಗೆ ಕರ್ಕೊಂಬಂದಿದ್ದಾರೆ, ಇವರಿಂದ ಏನು ಲಾಭ ಆಗಿದೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. 2004ರಲ್ಲಿ ಮೊದಲೇ ಬಾರಿಗೆ ಈಕೆ ರಾಜ್ಯಸಭಾ ಸದಸ್ಯ ಆಗಿದ್ದು ಸಮಾಜವಾದಿ ಪಾರ್ಟಿಯಿಂದ. ಈ ಮುಲಾಯಂ ಸಿಂಗ್ ಯಾದವ್ ಒಂದು ಹುಚ್ಚು, ಸಿನಿಮಾ ನಟರ ಹುಚ್ಚು, ಸಿನಿಮಾ ನಟರು ಅನ್ನೋಕ್ಕಿಂತ ಸಿನಿಮಾ ನಟಿಯರ ಹುಚ್ಚಿದ್ದಾನೆ. ಈತ ಜಯಪ್ರದಾನ್ ಕರ್ಕೊಂಬಂದು ಅವ್ರನ್ನ ಮೆಂಬರ್ ಮಾಡ್ತಾನೆ, JayaBachchan ಕರ್ಕೊಂಬಂತ ಅವ್ರ ಮೆಂಬರ್ ಮಾಡ್ತಾನೆ. ಅಲ್ಲಿ ಅಮರ್ ಸಿಂಗ್ ಅಂತ ಒಬ್ರು ಇದ್ದರು, ತೀರ್ಕೊಂಡ್ರು ಅವರು. He was a political broker, Samajwadi ಪಾರ್ಟಿಯ ಸೆಕ್ರೆಟರಿ ಅವರು. ಅವ್ರಿಗೂ ಮತ್ತು ಸಿನಿಮಾ ಇಂಡಸ್ಟ್ರಿಗೂ ತುಂಬ ಹತ್ತಿರದ ನಂಟು. ಅಮಿತಾಬ್ ಬಚ್ಚನ್ ಸಂಪೂರ್ಣವಾಗಿ ದಿವಾಳಿಯಾದ ಸಂದರ್ಭದಲ್ಲಿ ಆತನಿಗೆ ಕಾಯಕಲ್ಪ ಆಗಲಿಕ್ಕೆ ಕಾರಣೀಭೂತ ಆದಂಥ ಮನುಷ್ಯ, ಪುನರ್ವಸತಿ ಮಾಡ್ಕೊಳ್ಳಿಕ್ಕೆ ಕಾರಣೀಭೂತ ಆದ ಮನುಷ್ಯನೇ ಅಮರ್ ಸಿಂಗ್. ಆ ಅಮರ್ ಸಿಂಗ್ನ ಸಖ್ಯ ಏನಿರುತ್ತೆ ಅದರಿಂದಾಗಿ ಅಮಿತಾಬ್ ಬಚ್ಚನ್ ಫ್ರೆಂಡ್ಶಿಪ್ನಿಂದಾಗಿ ಅಮರ್ ಸಿಂಗ್ ಹೇಳ್ತಾರೆ ಮುಲಾಯಂ ಸಿಂಗ್ ಯಾದವ್ಗೆ, ಈ JayaBachchan ಅವರನ್ನು ನೀವು ರಾಜ್ಯಸಭಾ ಸದಸ್ಯ ಮಾಡಿ. 2004ರಲ್ಲಿ ಇವರು ಸದಸ್ಯ ಆಗ್ತಾರೆ. ಸದಸ್ಯ ಆದ ಮೇಲಿಂದ ಇವ್ರಿಗೇನು ಅಂದರೆ, ನಾ ಎಲ್ಲ ರಾಜ್ಯಸಭಾ ಸದಸ್ಯರಿಗಿಂತ ಭಾಳ ಗ್ರೇಟು, ಯಾಕನ್ನ ದೊಡ್ಡ ಸೆಲೆಬ್ರಿಟಿ, ನಾನು ಸ್ಟಾರು ಅಂತೇಳಿ. ಒಂದು ಕಾಲಕ್ಕೆ ಈಕೆ ದೊಡ್ಡ ನಟಿ, ನಮ್ಗೆ ಗೊತ್ತು, ನಾವು ತುಂಬ ಚಿಕ್ಕವರಿದ್ದ, ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಇದ್ದಾಗ ಇವ್ರದ್ದು ಕಟಿ ಪತಂಗ್ ಅಂತ ಬಂತು, ಗುಡ್ಡಿ ಅಂತ ಬಂತು, ಮಿಲಿ ಅಂತ ಬಂತು. ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾಗಳು ಈಕೆ ಹೆಸರಿನಲ್ಲಿ ಸಿನಿಮಾ ಓಡ್ತಾ ಇದ್ದು. ಅಮಿತಾಬ್ ಬಚ್ಚನ್ ಸೂಪರ್ ಸ್ಟಾರ್ ಆಗೋಕ್ಕಿಂತ ಮುಂಚೆ ಈಕೆ ಸೂಪರ್ ಸ್ಟಾರ್ ಇದ್ದದ್ದು. ಅಮಿತಾಬ್ ಬಚ್ಚನ್ ಏನು ಇಲ್ಲದೆ ಇದ್ದ ಸಂದರ್ಭದಲ್ಲಿ ಮದುವೆ ಆಗಿದ್ದು, ಅದ್ರ ಬಗ್ಗೆ ನಾವು ಅಲ್ಲಗಳೇ ಅಲ್ಲ. ಹಾಗಂತ ನೀವು ಇರುವಂಥ ಜಾಗದಲ್ಲಿ ನಡ್ಕೊಳ್ಳುವ ರೀತಿ ಅನ್ನೋದು ಭಾಳ ಮುಖ್ಯ ಆಗತ್ತಲ್ವ. ಅದಾಯಿತು, ಮಾಡಿದರು, ಸದಸ್ಯರು ಮಾಡಿದರು. ಬಂದ ಸಂದರ್ಭದಲ್ಲೆಲ್ಲ ಗಲಾಟೆನೇ ಇವ್ರದ್ದು. ಮುಂದೆ ಅಮರ್ ಸಿಂಗ್ ತೀರ್ಕೋತಾರೆ, ಇವರ ಇದು ಸಂಬಂಧ ಹಳಿಸಿ ಹೋಗುತ್ತೆ ಕೊನೆ ಸಂದರ್ಭದಲ್ಲಿ. ವಾಸ್ತವವಾಗಿ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಅಮಿತಾಬ್ ಬಚ್ಚನ್ನು ಜಲ್ಸಾದಲ್ಲಿರ್ತಾರೆ, ಈಕೆ ಪ್ರತೀಕ್ಷಾ ಅಂತ ಇನ್ನೊಂದು ಮನೇಲಿ ಇರ್ತಾರೆ. ಇಬ್ಬರು ಬೇರೆ ಬೇರೆ ಮನೇಲಿ ವಾಸ ಆಗೋದು. ಕಳೆದ 20 ವರ್ಷದಿಂದ ಬೇರೆ ಬೇರೆ ಮನೇಲಿ ವಾಸ ಆಗ್ತಾರೆ. ಈಕೆಯನ್ನು ಸ್ವತಃ ಈಕೆ ಗಂಡನೇ ಸಹಿಸ್ಲಿಕ್ಕೆ ಆಗಲಿಲ್ಲ ಅಂದಮೇಲೆ ಈಗ ಬರ್ತಾ ಇರೋ ವರ್ತಮಾನ ಐಶ್ವರ್ಯ ರೈ ಕೂಡ ಇವ್ರನ್ನ ಬಿಟ್ಟು ಹೋಗಿದ್ದಾರೆ ಅಂತ ಎಲ್ಲ ಕಡೆ ಬರ್ತಾ ಇದ್ದಾವೆ ಸುದ್ದಿ. ಅದರ ಖಚಿತತೆ ಗೊತ್ತಿಲ್ಲದಿರೋದ್ರಿಂದ ನಾವು ಆ ರೀತಿ ಆರೋಪ ಮಾಡೋದು ತಪ್ಪಾಗತ್ತೆ. ಆದರೆ ಒಬ್ಬ ವ್ಯಕ್ತಿಯ ನಡವಳಿಕೆ, ಒಬ್ಬ ವ್ಯಕ್ತಿಯ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಇನ್ನೆಲ್ಲ ಅವರ ವ್ಯಕ್ತಿಗತ ಜೀವನವನ್ನು ನೋಡಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ವೈರಲ್ ಆಗ್ತಾ ಇರೋದು ಯಾವ್ದು ಹೇಳಿ? JayaBachchan ಯಾರ್ಯಾರ ಜೊತೆ ಹೇಗೆ ಹೇಗೆ ಜಗಳ ಮಾಡಿದ್ದಾರೆ ಅನ್ನುವಂಥ ಕ್ಲಿಪ್ಪಿಂಗ್ನ ಎಲ್ಲ ಕಡೆ ಹರಿಬಿಡ್ಲಾಗ್ತಾ ಇದೆ. JagdeepDhankar ಇದಕ್ಕೆ ಅಪವಾದ ಏನಲ್ಲ ಅಂತ. ಈಗ ಇವರ ವಿಪಕ್ಷದವ್ರದ್ದು ಒಂದು ನಡೆ, ನಮ್ಮ ಮುಂದಿನ ನಡೆ ಏನಪ್ಪ ಅಂತಂದರೆ ಅವ್ರನ್ನ ಕೆಳಗಿಳಿಸಿ, JagdeepDhankar ಕೆಳಗೆ. ಅದು ಸಾಧ್ಯವೇ ಇರಲಾರ್ದ ಮಾತದು, ಹಂಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಉಪರಾಷ್ಟ್ರಪತಿಯವರು, ಸಭಾಪತಿಯವರು ಅವ್ರು ನಡೆಸಲಿಕ್ಕೆ ಇವ್ರು ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಆದರೆ ಆ ರೀತಿಯ ಕೋಲಾಹಲವನ್ನು ಸೃಷ್ಟಿ ಮಾಡಬೇಕನ್ನುವಂಥದ್ದು, ಆ ರೀತಿಯ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕನ್ನುವಂಥದ್ದು ಮನಸ್ಥಿತಿ ಇದೆಯಲ್ಲ, ಅದು ಸಂವಿಧಾನಕ್ಕೆ ಮಾರಕವಾದದ್ದು ಅಂತ ನಾನು ಹೇಳ್ತಾ ಇರೋದು. ನೋಡಿ, SoniaGandhi ಜೊತೆ ಈಕೆ ಮಾತಾಡ್ತಾ ಇರಲಿಲ್ಲ. ಸ್ವತಃ ಅಮಿತಾಬ್ ಬಚ್ಚನ್ SoniaGandhi ಮತ್ತು ರಾಜೀವ್ ಗಾಂಧಿ ಮದುವೆ ಮಾಡಿದ್ದು. ರಾಜೀವ್ ಗಾಂಧಿ ಅಮಿತಾಬ್ ಬಚ್ಚನ್ ಕ್ಲಾಸ್ಮೇಟು ಡೂನ್ ಸ್ಕೂಲಲ್ಲಿ, ಡೆಹ್ರಾಡೂನಲ್ಲಿ. ಅಮಿತಾಬ್ ಬಚ್ಚನ್ ಒಂದು ಕಡೆ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಕ್ಯಾಂಟೀನಲ್ಲಿ ಕೂತಾಗ ರಾಜೀವ್ ಗಾಂಧಿ ಎಷ್ಟು ಮನಸ್ಸು ಸ್ಪಷ್ಟತೆ ಇರಲಾರ್ದ ವ್ಯಕ್ತಿ ಅಂದರೆ, ಟೀ ಬೇಕಾ ಕಾಫಿ ಬೇಕಾ ಅಂತ ಕೇಳಿದ್ರೆ ಕಾಫಿ ಅಂತ ಒಂದ್ಸಲ ಹೇಳೋರಂತೆ, ಅದಾದಮೇಲೆ ಟೀ ಅನ್ನೋರಂತೆ, ಬೇಡ ಬೇಡ ಟೀ ಬೇಡ ಕಾಫಿನೇ ಇರಲಿ ಅನ್ನೋರಂತೆ. ಅಂದರೆ ಒಂದು ನಿಖರತೆ ಇರಲಾರ್ದಂಥ ಮನುಷ್ಯ, ಹಂಗಿದ್ದಂಥ ರಾಜೀವ್ ಗಾಂಧಿ ಅವರ ಜೊತೆ ಇವರು ರಾಜಕೀಯಕ್ಕೆ ಬಂದು ಅಲಹಾಬಾದ ಚುನಾವಣೆ ನಿಂತು ಹೇಮವತಿ ನಂದನ್ ಬಹುಗುಣನ ಸೋಲಿಸಿ, ಯಾರು HN Bahuguna ಅಂದರೆ ಅಲಹಾಬಾದಲ್ಲಿ ಭಾಳ ದೊಡ್ಡ ವ್ಯಕ್ತಿ, ಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯ, ಅಂಥವ್ರನ್ನೇ ಲಕ್ಷಾಂತರ ಓಟ್ನಿಂದ ಸೋಲಿಸಿ ಬೊಫೋರ್ಸ್ ಹಗರಣದಲ್ಲಿ ಸಿಲುಕಿ ರಾಜಕಾರಣ ಬೇಡ ಅಂತ ಹೊರಗೆ ಬಂದು ಅದಾದಮೇಲೆ ಎರಡು ಕುಟುಂಬಗಳು ಹಳಸಿ ಹೋಗುತ್ತೆ. ಆದರೆ ನಿನ್ನೆ ನೋಡಿದರೆ ನೀವು, ನಿನ್ನೆ SoniaGandhi ಈಕೆ ಪರವಾಗಿ ನಿಂತಿದ್ದಾರೆ. ಏಕೆಂದರೆ ಮೋದಿಯವ್ರನ್ನ ಈಕೆಯ ಮೂಲಕ ಹಣಿಬಹುದಲ್ವಾ, ಇವರಲ್ಲಿ ಏನಾದರೂ ಒಂದು ಸಂವಿಧಾನಿಕ ಬಿಕ್ಕಟ್ಟನ್ನು ಸೃಷ್ಟಿಸಬಹುದಲ್ವಾ ಅಂಥ ಆಲೋಚನೆಯಲ್ಲಿ ನಡೀತಾ ಇರುವಂಥದ್ದು ಇವತ್ತಿನ ದಿವಸ ಸಂಸತ್ತು. 22ನೇ ತಾರೀಕುವರೆಗೂ ನಡಿಬೇಕಾಗಿದ್ದು, ಕ್ಷಮಿಸಿ 12ನೇ ತಾರೀಕುವರೆಗೂ ನಡಿಬೇಕಾಗಿದ್ದು, 2-3 ದಿವಸ ಮುಂಚೆ ನಿಲ್ಲಿಸಲಾಯಿತು. ಶನಿವಾರ ಭಾನುವಾರ ರಜಾ, ಅನಿರ್ದಿಷ್ಟ ಕಾಲದವರೆಗೆ ಸೈನೈಡ್ ಆಗಿ ಮುಂದೂಡಲಾಗಿದೆ ಅಂತ. ಇದು ಈಗ ನಡೀತಾ ಇರುವಂಥ ವಿದ್ಯಮಾನ. ಈ ರೀತಿಯ ರಾಜಕಾರಣ ಆದರೆ ದೇಶ ಉದ್ಧಾರ ಆಗುವಂದ್ರೆ ಹೆಂಗಾಗ್ಲಿಕ್ಕೆ ಸಾಧ್ಯ? ಬಾಂಗ್ಲಾದೇಶದ ಕನಸು ಕಾಣ್ತಾ ಇದ್ದಾರೆ ಇಲ್ಲಿಯ ರಾಜಕಾರಣಿಗಳು. ಅದೇ ರೀತಿಯಾದಂಥ ಗಲಭೆಯನ್ನು ಇಲ್ಲಿ ಮಾಡಬೇಕು, ಸರ್ಕಾರವನ್ನು ಪಲ್ಟಿ ಹೊಡೆಸಬೇಕು. ಸಾಧ್ಯವಾಗುವ ಮಾತ ಭಾರತ ದೇಶದಲ್ಲಿ? ಇವತ್ತು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅನ್ನುವಂಥವ್ರು ಇಬ್ಬರು ಇದ್ದಾರಲ್ಲ, ಈ ಇಬ್ಬರು ಪ್ರಭೃತಿಗಳನ್ನ ಸುಲಭಕ್ಕೆ ನಾವು ತಗೋಬಾರ್ದು. ಅವರು ತೀರ್ಮಾನ ಮಾಡಿದ ಮೇಲೆ ಅದನ್ನು ಸಾಧಿಸುವವರೆಗೂ ಬಿಡುವಂಥ ಜನ ಅಲ್ಲ ಅವರು. ಸಂಖ್ಯಾಬಲ ಕಡಿಮೆ ಇರ್ಬೋದು, ಬಟ್ ಯಾವಾಗ ಹೇಗೆ ಇಡಬೇಕು ಅಂತ ಚಾತುರ್ಯ ಅವರಲ್ಲಿಯೂ ಇದೆ. ನಿನ್ನೆನೂ ಹೇಳಿದೆ ನಾನು, ಆತ ಸಮಾಜ ಸುಧಾರಕನಾಗಿ ಬಂದದ್ದಲ್ಲ ನರೇಂದ್ರ ಮೋದಿ, ಒಬ್ಬ ರಾಜಕಾರಣಿಯಾಗಿ ಬಂದಿರೋದು. ರಾಜಕಾರಣಿಯಾಗಿ ಬಂದಿರೋದ್ರಿಂದ ರಾಜಕಾರಣ ಮಾಡ್ತಾರೆ ಅವರು ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.